ನೀವೆಲ್ಲ ಯಾವ ಶಾಲೆ ಮಕ್ಕಳು? ಎಲ್ಲಿರೋದು ನಿಮ್ ಶಾಲೆ? ಎಲ್ಲಿ ಬರುತ್ತೆ ಅದು? ತುಮಕೂರು ಜಿಲ್ಲೆನಾ? Very good. ನೀವೆಲ್ಲ ತುಂಬಾ ಚೆನ್ನಾಗಿ ಓದ್ತಿದ್ದೀರಾ ಅಂತ ನಿಮ್ ಸರ್ ಹೇಳಿದ್ರು, ಕನ್ನಡ ಸರ್. ಮತ್ತೆ ನೀವು ಕನ್ನಡ ಪದ್ಯ ಎಲ್ಲ ತುಂಬಾ ಚೆನ್ನಾಗಿ ಹೇಳ್ತೀರಂತೆ, ನಿಜನಾ? ಒಂದು ಹೊಸ ಪದ್ಯ ಹೇಳ್ಕೊಡ್ಲಾ ನಾನು? ಆ, ನೀವು ಪುರಂದರ ದಾಸರ ಬಗ್ಗೆ ಕೇಳಿದ್ದೀರಾ? ದಾಸಶ್ರೇಷ್ಠರಲ್ಲಿ ಇವರು ಕೂಡ ಒಬ್ರು. ಇನ್ನು ಯಾರಾದ್ರೂ ಇನ್ನೊಬ್ಬ ದಾಸರ ಹೆಸರನ್ನು ಹೇಳಿ. ವೆರಿ ಗುಡ್. ಕನಕದಾಸರು, ಪುರಂದರ ದಾಸರು, ಇವರೆಲ್ಲ ಕೂಡ ದಾಸರು, ದಾಸಶ್ರೇಷ್ಠರು. ಇವರು ನಿಮಗೆ ತುಂಬಾ ಖುಷಿ ಕೊಡ್ತಕ್ಕಂಥ, ಅರ್ಥ ಇರ್ತಕ್ಕಂಥ ಒಂದು ಪದ್ಯ ಬರೆದಿದ್ದಾರೆ. ಬೇವು ಬೆಲ್ಲದೋಳಿಡಲೇನು ಫಲ. ಏನು ಪದ್ಯದ ಹೆಸರು
ಬೇವು ಬೆಲ್ಲದೊಳಿಡಲೇನು ಫಲ.
ಗೊತ್ತಾ ನಿಮ್ಗೆ? ಇವನ್ನ ದಾಸರ ಪದಗಳು ಅಂತ ಕರೀತಾರೆ. ಏನಂತ ಕರೀತಾರೆ
ದಾಸರ ಪದಗಳು.
ಅಂದ್ರೆ ಇವರು ದಾಸ ದಾಸ ಪಂಥದವರು. ದೇವರಿಗೆ ದಾಸ ಅಂತ. ದಾಸ ಅಂದ್ರೆ ಬೇಡುವವನು. ಬೇಡುವವನು ಯಾರನ್ನು ಬೇಡುವವನು? ದೇವರನ್ನು ಬೇಡುವವನು. ನೋಡೋಣ, ಇವರು ಈ ಪದ್ಯದಲ್ಲಿ ಅಥವಾ ಈ ಒಂದು ದಾಸರ ಪದದಲ್ಲಿ ಏನ್ ಹೇಳ್ತಾರೆ ಅನ್ನೋದು ನೋಡೋಣ. ಮೊದ್ಲೊಂದ್ಸರಿ ಎಲ್ಲರೂ ರಾಗವಾಗಿದ್ನ ಹೇಳ್ತೀರಾ?
Yes sir.
ಒಳ್ಳೇದು. ಬೇವು ಬೆಲ್ಲದೊಳಿಡಲೇನು ಫಲ,
ಬೇವು ಬೆಲ್ಲದೊಳಿಡಲೇನು ಫಲ.
ಬೇವು ಬೆಲ್ಲದೊಳಿಡಲೇನು ಫಲ,
ಬೇವು ಬೆಲ್ಲದೊಳಿಡಲೇನು ಫಲ.
ಹಾವಿಗೆ ಹಾಲೆರೆದರೇನು ಫಲ,
ಹಾವಿಗೆ ಹಾಲೆರೆದರೇನು ಫಲ.
ಹಾವಿಗೆ ಹಾಲೆರೆದರೇನು ಫಲ,
ಹಾವಿಗೆ ಹಾಲೆರೆದರೇನು ಫಲ.
ಕುಟಿಲವ ಬಿಡದಿಹ ಕುಜನರು,
ಕುಟಿಲವ ಬಿಡದಿಹ ಕುಜನರು,
ಕುಟಿಲವ ಬಿಡದಿಹ ಕುಜನರು,
ಕುಟಿಲವ ಬಿಡದಿಹ ಕುಜನರು,
ಮಂತ್ರವ ಪಠನೆಯ ಮಾಡಿದರೇನು ಫಲ,
ಮಂತ್ರವ ಪಠನೆಯ ಮಾಡಿದರೇನು ಫಲ.
ಸೆಟೆಯನ್ನಾಡುವ ಮನುಜರು,
ಸೆಟೆಯನ್ನಾಡುವ ಮನುಜರು,
ಮನದಲ್ಲಿ ವಿಠಲನ ನೆನೆದರೇನು ಫಲ,
ಮನದಲ್ಲಿ ವಿಠಲನ ನೆನೆದರೇನು ಫಲ.
ಬೇವು ಬೆಲ್ಲದೊಳಿಡಲೇನು ಫಲ,
ಬೇವು ಬೆಲ್ಲದೊಳಿಡಲೇನು ಫಲ.
ಹಾವಿಗೆ ಹಾಲೆರೆದರೇನು ಫಲ,
ಹಾವಿಗೆ ಹಾಲೆರೆದರೇನು ಫಲ.
ಮಾತಾ ಪಿತರನು ಬಳಸು ಬಲ ಬಳಲಿಸುವ ಆತನು
ಮಾತಾಪಿತರನು ಬಳಲಿಸುವಾತನು.
ಯಾತ್ರೆಯ ಮಾಡಿದರೇನು ಫಲ?
ಯಾತ್ರೆಯ ಮಾಡಿದರೇನು ಫಲ?
ಘಾತಕತನವನು ಬಿಡದೆ ನಿರಂತರ,
ಘಾತಕತನವನು ಬಿಡದೆ ನಿರಂತರ,
ಘಾತಕತನವನು ಬಿಡದೆ ನಿರಂತರ,
ಘಾತಕತನವನು ಬಿಡದೆ ನಿರಂತರ.
ಗೀತೆಯ ನೋದಿದರೇನು ಫಲ?
ಗೀತೆಯನೋದಿದರೇನು ಫಲ?
ಗೀತೆಯ ನೋದಿದರೇನು ಫಲ?
ಗೀತೆಯನೋದಿದರೇನು ಫಲ?
ಬೇವು ಬೆಲ್ಲದೊಳಿಡಲೇನು ಫಲ?
ಬೇವು ಬೆಲ್ಲದೊಳಿಡಲೇನು ಫಲ?
ಹಾವಿಗೆ ಹಾಲೆರೆದರೇನು ಫಲ?
ಹಾವಿಗೆ ಹಾಲೆರೆದರೇನು ಫಲ?
ಕಪಟತನದಲ್ಲಿ ಕಾಪಾಡುವವರೆಲ್ಲರೂ,
ಕಪಟತನದಲ್ಲಿ ಕಾಡುವರೆಲ್ಲರೂ,
ಕಪಟತನದಲ್ಲಿ ಕಾಡುವರೆಲ್ಲರೂ,
ಕಪಟತನದಲ್ಲಿ ಕಾಡುವರೆಲ್ಲರೂ.
ಜಪಗಳ ಮಾಡಿದರೇನು ಫಲ?
ಜಪಗಳ ಮಾಡಿದರೇನು ಫಲ?
ಜಪಗಳ ಮಾಡಿದರೇನು ಫಲ?
ಜಪಗಳ ಮಾಡಿದರೇನು ಫಲ?
ಕುಪಿತ ಬುದ್ಧಿಯನ್ನು ಬಿಡದೆ,
ಕುಪಿತ ಬುದ್ಧಿಯನ್ನು ಬಿಡದೆ,
ಕುಪಿತ ಬುದ್ಧಿಯನ್ನು ಬಿಡದೆ,
ಕುಪಿತ ಬುದ್ಧಿಯನ್ನು ಬಿಡದೆ,
ನಿರಂತರ ಉಪವಾಸ ಮಾಡಿದರೇನು ಫಲ?
ನಿರಂತರ ಉಪವಾಸ ಮಾಡಿದರೇನು ಫಲ?
ಬೇವು ಬೆಲ್ಲದೊಳಿಡಲೇನು ಫಲ?
ಬೇವು ಬೆಲ್ಲದೊಳಿಡಲೇನು ಫಲ?
ಹಾವಿಗೆ ಹಾಲೆರೆದರೇನು ಫಲ?
ಹಾವಿಗೆ ಹಾಲೆರೆದರೇನು ಫಲ?
ಹೀನ ಕೃತ್ಯಗಳ ಮಾಡುತ್ತ ನದಿಯಲಿ,
ಹೀನ ಕೃತ್ಯಗಳ ಮಾಡುತ್ತ ನದಿಯಲಿ,
ಹೀನ ಕೃತ್ಯಗಳ ಮಾಡುತ್ತ ನದಿಯಲಿ,
ಹೀನ ಕೃತ್ಯಗಳ ಮಾಡುತ್ತ ನದಿಯಲಿ.
ಸ್ನಾನವ ಮಾಡಿದರೇನು ಫಲ?
ಸ್ನಾನವ ಮಾಡಿದರೇನು ಫಲ?
ಸ್ನಾನವ ಮಾಡಿದರೇನು ಫಲ?
ಸ್ನಾನವ ಮಾಡಿದರೇನು ಫಲ?
ಶ್ರೀನಿಧಿ ಪುರಂದರ ವಿಠಲನ ನೆನೆಯದೆ,
ಶ್ರೀನಿಧಿ ಪುರಂದರ ವಿಠಲನ ನೆನೆಯದೆ,
ಶ್ರೀನಿಧಿ ಪುರಂದರ ವಿಠಲನ ನೆನೆಯದೆ,
ಶ್ರೀನಿಧಿ ಪುರಂದರ ವಿಠಲನ ನೆನೆಯದೆ,
ಮೌನವ ಮಾಡಿದರೇನು ಫಲ?
ಮೌನವ ಮಾಡಿದರೇನು ಫಲ?
ಮೌನವ ಮಾಡಿದರೇನು ಫಲ?
ಮೌನವ ಮಾಡಿದರೇನು ಫಲ?
ಬೇವು ಬೆಲ್ಲದೊಳಿಡಲೇನು ಫಲ?
ಬೇವು ಬೆಲ್ಲದೊಳಿಡಲೇನು ಫಲ?
ಹಾವಿಗೆ ಹಾಲೆರೆದರೇನು ಫಲ?
ಹಾವಿಗೆ ಹಾಲೆರೆದರೇನು ಫಲ?
ಹಾವಿಗೆ ಹಾಲೆರೆದರೇನು ಫಲ?
ಹಾವಿಗೆ ಹಾಲೆರೆದರೇನು ಫಲ?
ಸಂತೋಷ ಆಯ್ತು.